ಎರಡು ಸಾವಿರದ ಇಪ್ಪತ್ತೈದು I P L ಎಷ್ಟು ಶಿಸ್ತುಬದ್ಧವಾಗಿ ಎಷ್ಟು ಶಿಸ್ತಾಗಿ ಹೋಗುತ್ತೆ ಅಂತ ಹೇಳಿದ್ರೆ ಯೋಚನೆ ಮಾಡೋಕ್ಕಾಗಲ್ಲ, ಆ ರೀತಿ ಹೋಗುತ್ತೆ. Because B C C I ಮಾಡಿರೋ ಪ್ಲ್ಯಾನಿಂದ ನೀವು ಯಾವ ಥರ ಸ್ಕೂಲಲ್ಲಿ ಇದ್ರಿ, ಲೈಕ್ ಶಿಸ್ತಾಗಿ ಮತ್ತು ಯೂನಿಫಾರ್ಮ್ ಹಾಕೋ ಬರಬೇಕು, ಯಾರ ಜೊತೆನೂ ಕಿರಿಕ್ ಮಾಡ್ಕೋಬಾರ್ದು, ನೀವು ಕಿರಿಕ್ ಮಾಡ್ಕೊಂಡ್ರೆ ಮಿಸ್ ಮೇಡಮ್ಗಳು ಟೀಚರ್ಗಳೆಲ್ಲ ಪನಿಷ್ ಮಾಡ್ತಾರಲ್ಲ, ಲೈಕ್ ಅದೇ ಒಂದು ಸ್ಟ್ರಾಟಜಿನ I P ಎಲ್ಲಿ ಯೂಸ್ ಮಾಡಿದ್ದೆ ಬಿ ಸಿ ಸಿ ಐ. ಏನಕ್ಕೆ ಅಂತ ಹೇಳಿದ್ರೆ ರೀಸನ್ ಇಷ್ಟೇ, ಸೀನಿಯರ್ಸ್ ಪ್ಲೇಯರ್ಸ್ಗೆ ಯಂಗ್ ಪ್ಲೇಯರ್ಸ್ ಏನಾದರೂ ವಿಕೆಟ್ ತೆಗ್ದಾಗ ರೆಸ್ಪೆಕ್ಟ್ ಕೊಡಲ್ಲ, ಓಕೆನಾ? ಏನೇನೋ ಮಾಡೋದು. ಲಾಸ್ಟ್ ಇಯರ್ ನೋಡಿದ್ರಲ್ಲ, ನಿತ್ಯ ರಾಣಾ ಅವರು ಬೌಲಿಂಗ್, ಮಯಾಂಕ್ ಅವರು ಬೌಲಿಂಗ್ ಮಾಡಿಬಿಟ್ಟು ಉಫ್ ಅಂತ ಫ್ಲೈಯಿಂಗ್ ಕಿಸ್ ಏನೋ ಕೊಟ್ರಲ್ಲ, ಲೈಕ್ ಆ ಥರ ಆಗುತ್ತೆ ಅಂತ ಹೇಳಿ, ಮತ್ತು ಸುಮ್ಮ ಸುಮ್ಮನೆ ಕಿರಿಕ್ ಮಾಡ್ಕೊಳ್ಳೋದು ಮತ್ತು ಟೈಮ್ ವೇಸ್ಟ್ ಮಾಡೋದು ಅದೆಲ್ಲ ಮಾಡ್ತಾರೆ ಅಂತ ಹೇಳಿ ಈ ಒಂದು ಸೀಸನ್ನು ಬಿ ಸಿ ಐ ಕಡೆಯಿಂದ ಡಿಮೆರಿಟ್ಸ್ ಪಾಯಿಂಟ್ಸನ್ನು ತಗೊಬಂದರೆ ಈ ಪಾಯಿಂಟ್ಸ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ ನಾಲ್ಕು ನಿಯಮಗಳಿದೆ. ನಾಲ್ಕು ನಿಯಮಗಳನ್ನು ಫಾಲೋ ಮಾಡಲೇಬೇಕು ಎಲ್ಲರೂ ಪ್ಲೇಯರ್ಸು. ಇದನ್ನು ಒಂದನ್ನು ಮೀರಿದ್ರು ನಿನ್ನ ಮಗ ಬ್ಯಾನ್ ಮಾಮ್, ನೀನು ಹೋಗು ಬ್ಯಾನ್ ಅಷ್ಟೇ, ನೀನು ಅಷ್ಟು ಮ್ಯಾಚಿಗೆ ಇಷ್ಟು ಮ್ಯಾಚಿಗೆ ಬ್ಯಾನ್ ಆಗಿರುತ್ತೆ ಅಂತ ಫುಲ್ ಎಲ್ಲನೂ ಕೂಡ ಇವಾಗ ಮೆನ್ಷನ್ ಮಾಡಿದರೆ ಅದು ಒಂದೊಂದಾಗಿ ಹೇಳ್ತೀನಿ. ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂದರೆ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡಿ ಒಂದು ಸೆಕೆಂಡ್ ಇವಾಗ ವೀಡಿಯೋ ನೋಡ್ತಾ ಇದ್ದೀರಾ, ಹಿಂಗೆ ಕ್ಲಿಕ್ ಮಾಡಿದ್ರೆ ಮುಗ್ದೋಯ್ತು, ಸಬ್ಸ್ಕ್ರೈಬ್ ಆಗಿಬಿಡ್ತು. ಮತ್ತು ಲೈಕ್ ಕೂಡ ಕೊಡೋಂಗಿದ್ರೆ ಕೊಡ್ಬೋದು, ನಿಮ್ಮ ಇಷ್ಟ, ನಾವು ಏನು ಬಲವಂತ ಮಾಡೋಕ್ಕಾಗಲ್ಲ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಫಸ್ಟ್ ರೂಲ್ ಏನಂತ ಹೇಳುತ್ತಂದರೆ, ಆಟಗಾರನೊಬ್ಬ ಮೂರು ವರ್ಷದೊಳಗೆ ನಾಲ್ಕರಿಂದ ಐದು ಡಿಮೆರಿಟ್ ಪಾಯಿಂಟ್ಸ್ ಪಡೆದರೆ ಆತ ಒಂದು ಪಂದ್ಯದಿಂದ ಅವನ್ನ ಬ್ಯಾನ್ ಮಾಡಲಾಗುತ್ತೆ ಅಂತ. ಅಂದರೆ ಒಬ್ಬ ಆಟಗಾರ ಏನಾದರೂ ನಾಲ್ಕಿಂದ ಐದು ಏಳು ಡಿಮೆರಿಟ್ ಪಾಯಿಂಟ್ ಏನೋ ತಗೊಂಡ್ರೆ ಅವ್ರು ಒಂದು ಮ್ಯಾಚಿಂದ ಬ್ಯಾನು. ಮತ್ತು ಎರಡನೇ ರೂಲು, ಎರಡು ಮೂರು ವರ್ಷದ ಒಳಗೆ ಆಟಗಾರನು ಎಂಟರಿಂದ ಹನ್ನೊಂದು ಡಿಮೆರಿಟ್ ಪಾಯಿಂಟ್ ಪಡೆದುಕೊಂಡರೆ ಎರಡು ಪಂದ್ಯಗಳಿಂದ ಬ್ಯಾನ್ ಮಾಡಲಾಗುತ್ತದೆ. ಅದರಲ್ಲಿ ನಾಲ್ಕಿಂದ ಏಳು ಪಾಯಿಂಟ್ಸ್ ತಗೊಂಡ್ರೆ, ಡಿಮೆರಿಟ್ ಪಾಯಿಂಟ್ ತಗೊಂಡ್ರೆ ನಿಮಗೆ ಒಂದು ಮ್ಯಾಚು, ಮತ್ತು ಇದರಲ್ಲಿ ಎಂಟರಿಂದ ಹನ್ನೊಂದು ಡಿಮೆರಿಟ್ಸ್ ಪಾಯಿಂಟ್ಸನ್ನು ತಗೊಂಡ್ರೆ ನಿಮಗೆ ಎರಡು ಮ್ಯಾಚ್ ಬ್ಯಾನು. ಮತ್ತು ಮೂರನೇ ರೂಲು, ಮೂರು ವರ್ಷದ ಅವಧಿಯಲ್ಲಿ ಆಟಗಾರನೊಬ್ಬ ಹನ್ನೆರಡರಿಂದ ಹದಿನೈದು ಡಿಮೆರಿಟ್ ಅಂಕವನ್ನು ಪಡೆದರೆ ಮೂರು ಪಂದ್ಯಗಳಿಗೆ ನಿಷೇಧ ಮಾಡಲಾಗುತ್ತದೆ. ಮೂರು ಮ್ಯಾಚ್ಗೆ ಅವ್ರನ್ನ ಬ್ಯಾನ್ ಮಾಡೋದು ಗುರು, ತಲೆನೇ ಕೆಡ್ಸ್ಕೊಳ್ಳಲ್ಲ, ನೀನು ಬ್ಯಾನು ಇಷ್ಟೊಂದು ಪಾಯಿಂಟ್ಸ್ ಅಂತ ತಗೊಂಡ್ರೆ ಅಷ್ಟೇ. ಮತ್ತು ನಾಲ್ಕನೇ ನಿಯಮ, ಮೂರು ವರ್ಷಗಳಲ್ಲಿ ಆಟಗಾರನೊಬ್ಬ ಹದಿನಾರು ಅಥವಾ ಅದಕ್ಕಿಂತ ಹೆಚ್ಚಿನ ಡಿಮೆರಿಟ್ ಪಾಯಿಂಟ್ಗಳನ್ನು ತೆಗೆದುಕೊಂಡರೆ ಅವನ್ನ ಐದು ಮ್ಯಾಚ್ಗೆ ಬ್ಯಾನ್ ಮಾಡೋದಾಗುತ್ತೆ ಗುರು ಅಷ್ಟೇ. ಇಷ್ಟು ಪಾಯಿಂಟ್ನ ನೀನು ತಗೊಂಡ್ರೆ ಡಿಮೆರಿಟ್ಸ್ ಪಾಯಿಂಟ್ನ ನಿನ್ನ ಇಷ್ಟು ಮ್ಯಾಚ್ಗೆ ಬ್ಯಾನ್ ಮಾಡ್ತೀವಿ. ಅದಕ್ಕೆ ಎಲ್ಲನೂ ಮುಚ್ಕೊಂಡು ಆಡಬೇಕು. ಬಿ ಸಿ ಸಿ ಐ ಇಷ್ಟು ರೂಲ್ಸ್ಗಳನ್ನ ಫಾಲೋ ಮಾಡಲೇಬೇಕು ಅಂತ ಎಲ್ಲ ಪ್ಲೇಯರ್ಗೂ ಹೇಳಿದೆ. ಬಟ್ ನಮ್ಮ ಆರ್ ಸಿ ಬಿಲಿ ವಿರಾಟ್ ಕೊಹ್ಲಿ ಬಗ್ಗೆ ಯೋಚನೆ ಮಾಡಿದ್ರೆ ಏನಾಗುತ್ತೋ ಅಂತ ಗೊತ್ತಿಲ್ಲ, ಅವರು ಗೊತ್ತಲ್ಲ ಯಾವಾಗ ಹೆಂಗೆ ಅಂತಾನೆ ಗೊತ್ತಿಲ್ಲ, ಕಿರಿಕ್ ಮಾಡಿದ್ರು ಮಾಡಿದ್ರು ಜಗಳ ಆದರೂ ಆಯಿತು. ಬಟ್ ಇದಕ್ಕೆಲ್ಲ ವಿರಾಟ್ ಕೊಹ್ಲಿ ಹೇಗೆ ತಡ್ಕೋತಾರೋ ಇದೆಲ್ಲ ರೂಲ್ಸ್ಗಳು ಗೊತ್ತಿಲ್ಲ. ಬಟ್ ನೋಡಲ್ಲ ಏನು ಮಾಡ್ತಾರೆ, ಯಾರು ಫಾಲೋ ಮಾಡ್ತಾರೆ, ಯಾರು ಫಾಲೋ ಮಾಡೋದು, ಯಾರೆಲ್ಲ ಬ್ಯಾನ್ ಆಗ್ತಾರೆ, ಯಾರು ಬ್ಯಾನ್ ಆಗ್ಬೋದು ಅಂತ ನಿಮಗೆ ಗೊತ್ತಿರುತ್ತಲ್ಲ, ಅವ್ರನ್ನ ಕಾಮೆಂಟ್ ಮಾಡಿ. ಮತ್ತು ನನಗನ್ಸುತ್ತೆ ವಿರಾಟ್ ಕೊಹ್ಲಿ ಅವರು ಬ್ಯಾನ್ ಆಗ್ಬೋದು ಅಂತ, because ಗೊತ್ತಲ್ಲ ಅವರು ಫುಲ್ ಕಿರಿಕು, ಕಿರಿಗೆಲ್ಲ ಆರಾಮಾಗಿರ್ತಾರೆ. ಅವರನ್ನ ಜಾಸ್ತಿ ಆಟಿಟ್ಯೂಡ್ ತೋರಿಸಿದ್ರೆ ಇವರು ಫೈರ್ ಆಗಿ ಹೋಗೇ ಹೋಗ್ತಾರೆ ಅಂತಲೇ ಹೇಳ್ಬೋದು. ಬಟ್ ನಿಮ್ಮ ಪ್ರಕಾರ ಈ ಒಂದು ಸೀಸನು ಯಾರು ಇಷ್ಟು ಪಾಯಿಂಟ್ಸ್ ತೊಗೋಬೋದು?
ಯಾರು ಯಾರ್ಯಾರ ಯಾರು ಯಾವ್ಯಾವ ರೂಲ್ಸ್ ಎಲ್ಲ ಬ್ರೇಕ್ ಮಾಡ್ಬೋದು, ಎಷ್ಟು ಪಾಯಿಂಟ್ ತೊಗೋಬೋದು, ಮತ್ತು ಯಾರು ಬ್ಯಾನ್ ಆಗ್ಬೋದು, ಯಾರು ಜಾಸ್ತಿ ಆಟಿಟ್ಯೂಡ್ ತೋರಿಸ್ತಾರೆ ಅಂತ ಕಾಮೆಂಟ್ ಮಾಡಿ. ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವೇಳೆ ಸಿಗ್ತೀನಿ. C bro.